Bigg Boss Kannada season ಹನ್ನೆರಡರಲ್ಲಿ ಇತ್ತೀಚೆಗೆ Dhruvanth ಮೇಲೆ ಎಲ್ಲ ಸ್ಪರ್ಧಿಗಳು ತಿರುಗಿ ಬಿದ್ದಿದ್ದಾರೆ. ಇದರ ನಡುವೆ ಅವರ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ ಅವರು ಕಿಚ್ಚ ಸುದೀಪ್ ಅವರ ಬಗ್ಗೆ ಗಂಭೀರ ಆರೋಪವನ್ನ ಮಾಡಿರುವ ದೃಶ್ಯ ಕಂಡುಬಂದಿದೆ. ಹೌದು, Dhruvanth ಅವರು ಕಿಚ್ಚ ಸುದೀಪ್ ಮೇಲೆ ಗಂಭೀರ ಆರೋಪಗಳನ್ನು ಮಾಡಿರುವ ಅನ್ಸೀನ್ ವಿಡಿಯೋ ಕ್ಲಿಪ್ ಒಂದು ಪ್ರಸ್ತುತ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಟಾರ್ಗೆಟ್ ಮಾಡಿ ಕಿಚ್ಚ ಸುದೀಪ್ ಅವರು ಸ್ಪೇಸ್ ಕೊಡಲ್ಲ ಎಂದು Dhruvanth ಅವರು ಅಭಿಷೇಕ್ ಬಳಿ ಹೇಳಿಕೊಂಡಿರುವ ದೃಶ್ಯ ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಇಷ್ಟು ದಿನ ತೆಪ್ಪಗಿದ್ದ Dhruvanth ಇದೀಗ ರೊಚ್ಚಿಗೆದ್ದಿದ್ದಾರೆ. ದಿನವೂ ಒಂದಲ್ಲ ಒಂದು ವಿಚಾರವಾಗಿ ಸುದ್ದಿಯಾಗ್ತಿದ್ದಾರೆ. ಇತ್ತೀಚೆಗೆ ಗಿಲ್ಲಿ ನಟ ಹಾಗೂ ರಕ್ಷಿತಾ ಶೆಟ್ಟಿ ಮೇಲೆ ಸಾಕಷ್ಟು ಆರೋಪಗಳನ್ನ ಮಾಡಿ ವೀಕ್ಷಕರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಇದೀಗ ಕಿಚ್ಚ ಸುದೀಪ್ ಅವರು ಕೂಡ ಸ್ಪೇಸ್ ಕೊಡಲ್ಲ ಎಂದು ಆರೋಪಿಸಿದ್ದಾರೆ. ರಕ್ಷಿತಾ ವಿಚಾರ ಬಂದಾಗ ಮಾತ್ರ ಸುದೀಪ್ ಸರ್ ಓಪನ್ ಆಗಿ ನಿಮಗೆ ಏನನ್ಸುತ್ತೆ ಹೇಳಿ ಎಂದು ಅವರಿಗೆ ಮಾತ್ರ ಸ್ಪೇಸ್ ಕೊಡ್ತಾರೆ. ಅದೇ ರೀತಿ ನನಗೆ ಯಾವಾಗ ಅವರು ಮಾತನಾಡೋಕೆ ಟೈಮ್ ಕೊಡ್ತಾರೋ ಅವಾಗಲೇ ನಾನು ಮಾತನಾಡಬೇಕು. ಆದರೆ ಅವ್ರು ಮಾತ್ರ ನಮಗೆ ಸ್ಪೇಸ್ ಕೊಡೋದೇ ಇಲ್ಲ, ಎಲ್ಲಿ ಮಾತನಾಡ್ಬಿಡ್ತೀವಿ ಅಂತ ಹೀಗೆ ಮಾಡ್ತಾರೆ ಎಂದು Dhruvanth ಅವರು ಆರೋಪಿಸಿದ್ದಾರೆ. ಹೌದು, ರಕ್ಷಿತಾ ವಿಚಾರದಲ್ಲಿ ಮಾತ್ರ ಕಿಚ್ಚ ಸುದೀಪ್ ಅವರು ತಮ್ಮ ವಾಯ್ಸ್ ಅನ್ನ ರೈಸ್ ಮಾಡ್ತಿದ್ದಾರೆ. ಅವಳ ಪರ ಮಾತ್ರ ನಿಂತ್ಕೊಂಡು ಮಾತನಾಡ್ತಾರೆ. ಅವಳಿಗೆ ನೆನಪಿಲ್ಲ ಅಂದ್ರೂ ಸಹ ನೆನ್ಪು ಮಾಡ್ಕೋ ಎಂದು ಸ್ಪೇಸ್ ಅನ್ನ ಕೊಡ್ತಾರೆ, ಅವಳಿಗೆ ಮಾತನಾಡಲು ಅವಕಾಶ ಕೊಡ್ತಾರೆ. ಅದೇ ನಮ್ಮ ವಿಚಾರಕ್ಕೆ ಬಂದ್ರೆ ಮಾತ್ರ ಸುದೀಪ್ ಸರ್ ಅವರು ಸಿಕ್ಕಾಪಟ್ಟೆ ಸೈಲೆಂಟ್ ಆಗ್ತಾರೆ. ಅವಳಿಗೊಂದು ನ್ಯಾಯ ನಮಿಗೊಂದು ನ್ಯಾಯನ ಎಂದು Dhruvanth ಅವರು ಅಭಿಷೇಕ್ ಬಳಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಅಲ್ಲದೆ ಕಳೆದ ಸಂಚಿಕೆಯಲ್ಲಿ ನೆಕ್ಸ್ಟ್ ನೀವೇ ಮನೆಯಿಂದ ಹೊರ ಹೋಗುವುದು ಅಂತ ಗಿಲ್ಲಿ Dhruvanth ಅವರಿಗೆ ಹೇಳಿದ್ರು. ಈ ಮಾತು ಸತ್ಯವಾಗುವ ಎಲ್ಲ ಸಾಧ್ಯತೆ ಹೆಚ್ಚಾಗಿದೆ. ಹೌದು, ಒಂದು ವೇಳೆ ಈ ವಿಚಾರ ಕಿಚ್ಚನ ಗಮನಕ್ಕೆ ಬಂದ್ರೆ ವೀಕೆಂಡ್ನಲ್ಲಿ ಯಾವ ರೀತಿ ಕ್ಲಾಸ್ ತಗೊಳ್ತಾರೋ ಅನ್ನುವುದು ಕುತೂಹಲಕಾರಿಯಾಗಿದೆ. ಹೌದು, Dhruvanth ಅವರು ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗಲು ಯಾವ್ದಾದ್ರು ಒಂದು ವಿಚಾರದಲ್ಲಿ ಇನ್ವಾಲ್ವ್ ಆಗಿ ಸಿಕ್ಕಾಪಟ್ಟೆ ಜಗಳನ ಸೃಷ್ಟಿ ಮಾಡ್ತಿದ್ದಾರೆ. ಒಬ್ಬರಲ್ಲ ಒಬ್ಬರು ವಿಚಾರದಲ್ಲಿ ಪರ್ಸನಲ್ ಅಟ್ಯಾಕ್ ಮಾಡೋದಲ್ಲದೆ ಅವರನ್ನ ಅವಮಾನ ಮಾಡುತ್ತಾ ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. ಮಲ್ಲಮ್ಮ ಹೋಗೋವರೆಗೂ ಸೈಲೆಂಟ್ ಆಗಿದ್ದ Dhruvanth ಅವರು ಇದೀಗ ಅಶ್ವಿನಿ ಜೊತೆ ಸೇರ್ಕೊಂಡು ತಾವು ಕೂಡ ಎಲ್ಲರ ಮೇಲೆ ದರ್ಪವನ್ನ ತೋರ್ತಾ ಇದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಹಲವಾರು ಬಾರಿ ಕಿಚ್ಚನ ಪಂಚಾಯಿತಿಯಲ್ಲಿ ಬುದ್ಧಿ ಮಾತನ್ನ ಹೇಳಿದರು. ಆದರೆ ಇದೀಗ ಕಿಚ್ಚ ಸುದೀಪ್ ಅವರ ಮೇಲೆ ಆರೋಪ ಮಾಡಿದ್ದು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೂ ಹಾಗೂ ಹಾಗೂ ಬಿಗ್ ಬಾಸ್ ಅನ್ನ ವೀಕ್ಷಣೆ ಮಾಡುವ ವೀಕ್ಷಕರಿಗೂ ಸಿಕ್ಕಾಪಟ್ಟೆ ಶಾಕ್ ಎನಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಿದೆ. ಕಿಚ್ಚ ಸುದೀಪ್ ಅವರು ಇದರ ಬಗ್ಗೆ ಮಾತನಾಡಲೇಬೇಕು. ಅವರು ಮಾತನಾಡಿರುವಂತಹ ಲೈವ್ ವಿಡಿಯೋವನ್ನ ಎಲ್ಲರ ಮುಂದಿಟ್ಟು ಕಿಚ್ಚ ಸುದೀಪ್ ಅವರು ಅವರಿಗೆ ಗ್ರಾಚಾರ ಬಿಡಿಸಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ.
ಹೌದು, ಶುರುವಿನಿಂದಲೂ ರಕ್ಷಿತಾ ಶೆಟ್ಟಿ ಅವರನ್ನ ತಂಗಿ ತಂಗಿ ಅಂತ ಮೇಲ್ಗೂರಿಸಿಕೊಂಡಿದ್ದ Dhruvanth ಅವರು ಇತ್ತೀಚೆಗೆ ರಕ್ಷಿತಾ ಅವರನ್ನೇ ಟಾರ್ಗೆಟ್ ಮಾಡಿ ಎಲ್ಲರ ಮುಂದೆ ಅವಮಾನ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ರಕ್ಷಿತಾ ಪರ ನಿಂತ ಕಿಚ್ಚ ಸುದೀಪ್ ಅವರನ್ನ ಬಿಡದ Dhruvanth ಅವರು ಇದೀಗ ಕಿಚ್ಚನ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳನ್ನ ಮಾಡ್ತಿದ್ದಾರೆ. ಬರೀ ರಕ್ಷಿತಾಗೆ ಮಾತ್ರ ನ್ಯಾಯ ಕೊಡಿಸ್ತಾರೆ, ನಮಿಗೆಲ್ಲ ಅನ್ಯಾಯ ಮಾಡ್ತಾರೆ ಎನ್ನುವ ಆರೋಪವು ಇದೀಗ ಎಲ್ಲೆಡೆ ವೈರಲ್ ಆಗಿದ್ದು, ಕಿಚ್ಚ ಸುದೀಪ್ ಅವರು ವೀಕೆಂಡ್ನಲ್ಲಿ ಯಾವ ರೀತಿ Dhruvanth ಅವರಿಗೆ ತರಾಟೆಗೆ ತೆಗೆದುಕೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? Dhruvanth ಅವರ ಅತಿರೇಕದ ವರ್ತನೆ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.